ಅವಮಾನಕ್ಕೂ ನಿರಾಶೆಗೂ ಗುರಿಯಾದ ಈ ನಿನ್ನ ತಂದೆಯ ಹೃದಯವನ್ನು ಅರ್ಥ ಮಾಡಿಕೊ. ಈ ಕ್ಷಣವೇ ಅವನನ್ನು ತ್ಯಜಿಸಿ ಮಾಂಗಲ್ಯದ ಮಣಿಗಂಟನ್ನು ಹರಿಯದೆ.
ಅಪ್ಪಾಜಿ, ಹರಿಭಕ್ತರಾದ ನಿಮ್ಮ ಬಾಯಲ್ಲಿ ಇಂತಹ ಅಮಂಗಳದ ನುಡಿಗಳೇ? ಅಪ್ಪಾಜಿ, ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಪತಿಯನ್ನೇ ತ್ಯಜಿಸಿ ಪತಿದ್ರೋಹಿಯಾಗಲೇ? ಅಪ್ಪಾಜಿ, ಸ್ತ್ರೀಯಾದವಳು ಓರ್ವನನ್ನು ಪ್ರೇಮಿಸಿ ತನ್ನ ಜೀವಿತವನ್ನೇ ಅರ್ಪಿಸುತ್ತಾಳೆ. ಇಹ ಪರಕ್ಕೂ ಅವನೇ ಸರ್ವಸ್ವ. ಇಂತಹ ಪವಿತ್ರ ಬಂಧನವಾದ ಮಾಂಗಲ್ಯವನ್ನೇ ಹರಿದೆಸೆದು ಅಧರ್ಮವನ್ನು ಪಾಲಿಸಲೇ? ಪಾಲಿಸಿ ಲೋಕನಿಂದನೆಗೆ ಗುರಿಯಾಗಲೇ? ಅಪ್ಪಾಜಿ, ಅಪ್ಪಾಜಿ, ಇದು ಪತಿವ್ರತ ಧರ್ಮವೂ ಅಲ್ಲ ಅಪ್ಪಾಜಿ, ಅಲ್ಲ.
ಅಂದರೆ ನಿನ್ನ ತಂದೆಯ ಜೀವನ್ಮರಣ ಯಾತ್ರೆಗಿಂತ ಈ ಹೃದಯ ಶೂನ್ಯನ ಅನುಬಂಧವೇ ಅಧಿಕವೇ? ಈ ತಂದೆಯ ಅನುರಾಗಕ್ಕಿಂತ ಈ ಕಿರಾತಕನ ಅನುರಾಗವೇ ತರವೇ?
ಅಪ್ಪಾಜಿ,
ನನ್ನ ಹೃದಯಾಂತರಾಳದಲ್ಲಿ ಉರಿಯುತ್ತಿರೋ ಕ್ರೋಧಾಗ್ನಿಯನ್ನು ಶಮನ ಮಾಡಿಕೊಳ್ಳಬೇಕಾದರೆ ತೆಗೆದುಕೋ ಈ ಖಡ್ಗವನ್ನು, ಛೇದಿಸುವವನ ಶಿರವನ್ನು.
ಅಪ್ಪಾಜಿ, ಅಪ್ಪಾಜಿ, ಈ ನಿಮ್ಮ ವೈರತ್ವಕ್ಕೆ ಸ್ವಯಂ ನಾನೇ ನನ್ನ ಜೀವನವನ್ನು ನಾಶ ಮಾಡಿಕೊಳ್ಳಲೇ? ಅಪ್ಪಾಜಿ, ಇದು ಧರ್ಮವೇ ಅಪ್ಪಾಜಿ, ಧರ್ಮವೇ?
ವಸುಮತಿ, ನೀನು ನನ್ನ ಮಾತನ್ನು ಕೇಳದೆ ಹೋದರೆ ನೀನು ನನ್ನ ಮಗಳು ಅಲ್ಲ, ನಾನು ನಿನ್ನ ತಂದೆಯೂ ಅಲ್ಲ. ನನ್ನ ಕ್ರೋಧಾಗ್ನಿಯನ್ನು ನಾನು ಶಮನ ಮಾಡಿಕೊಳ್ಳಬೇಕಾದರೆ ನಾನೇ ಅವನ ಶಿರವನ್ನು ಛೇದಿಸುತ್ತೇನೆ.
ಹೆಣ್ಣು ಕೊಟ್ಟ ಮಾವ, ಕಣ್ಣು ಕೊಟ್ಟ ದೈವ ಎಂಬ ನಾಡನುಡಿಗನುಗುಣವಾಗಿ ಮೌನ ವಹಿಸಿದರೆ ಮೇಲೆ ಮೀರಿತು ನಿನ್ನ ಹಟ್ಟಹಾಸ. ಹತ್ಯಾ ಪ್ರಯತ್ನಕ್ಕೆ ಕಾರಾಗೃಹವೇ ತಕ್ಕ ಶಿಕ್ಷೆ.
ಬೇಡಿ ಪ್ರಭು, ಬೇಡಿ. ಹಿಂದೆ ನಡೆದದ್ದು ಘೋರ ದುರಂತದಿಂದ ಅವರು ಈ ರೀತಿ ವರ್ತಿಸಿರಬಹುದು. ಸ್ವಾಮಿ, ಸ್ವಾಮಿ, ಎಷ್ಟೇ ಆಗಲಿ ಅವರು ನಿಮ್ಮ ಮಾವನವರಲ್ಲವೇ ಪ್ರಭು?
ಮಾವನಾದವನು ಅಳಿಯನ ಹತ್ಯೆಗೆ ಪ್ರಯತ್ನಿಸಿದ್ದು ಧರ್ಮವೇ? ಅದು ಅಧರ್ಮವೇ ಆದರೂ ಹೇಳು, ಮನ್ನಿಸಿ ಬಿಡುತ್ತೇನೆ.
ಸ್ವಾಮಿ, ಸ್ವಾಮಿ, ಅಪ್ಪಾಜಿ, ಅಪ್ಪಾಜಿ, ನನ್ನನ್ನು ಕ್ಷಮಿಸಿ ಅಪ್ಪಾಜಿ, ನನ್ನನ್ನು ಕ್ಷಮಿಸಿ ಬಿಡಿ ಅಪ್ಪಾಜಿ, ಕ್ಷಮಿಸಿ ಬಿಡಿ.
ಈ ನರಕಾಸುರನ ಮಾವನಾಗಿ ಸಕಲ ಸುಖ ಲೋಲುಪ್ತನಾಗಿ ಆನಂದದಿಂದಿರಬೇಕಾದ ನೀನು ನಿನ್ನ ದುಡುಕುತನದಿಂದ ಆಜೀವ ಪರ್ಯಂತ ಕಾರಾಗೃಹದಲ್ಲಿ ಬಿದ್ದು ಕೊಳೆಯುವಂತಾಗಿದೆ ನಿನ್ನ ಸ್ಥಿತಿ.
ಡ್ರೆಸ್ ಚೇಂಜ್ ಮಾಡಕ್
ಆಹಾ ಆಹಾ, ಎಷ್ಟೊಂದು ಮಧುರವಾಗಿದೆ ಸ್ವಾಮಿ ಈ ನಿಮ್ಮ ವೇಣುವಾದನದ ನಿನಾದ. ಸಮಸ್ತ ಸೃಷ್ಟಿಯನ್ನೇ ನಲಿಸುವಂತೆ ನನ್ನ ಮನಸ್ಸನ್ನು ಸಹ ತಣಿಸುವಂತಾಯಿತು. ಧನ್ಯಳಾದಿರಿ ಸ್ವಾಮಿ, ಧನ್ಯಳಾದಿರಿ. ಸರ್ವದಾ ನನಗೆ ನಿಮ್ಮ ವೇಣು ವಾದನದ ಸುಧೆಯನ್ನು ಸವಿಯುವ ಭಾಗ್ಯವನ್ನು ಪ್ರಸಾದಿಸುವಿರಾ ಪ್ರಭು?
ಅಗತ್ಯವಾಗಿದೆ.
ಆ ಧನ್ಯೋಸ್ಮಿ ಸ್ವಾಮಿ, ಧನ್ಯೋಸ್ಮಿ. ಪೂಜ್ಯರೇ, ಇದು ನಿಮಗೆ ಪ್ರಣಾಮಗಳು.
ಅಮ್ಮ ರುಕ್ಮಿಣಿ ದೇವಿ, ವೈಕುಂಠನಾಥನ ಹೃದಯ ದೇಗುಲ ಲಕ್ಷ್ಮೀದೇವಿಗೆ ನಿವಾಸವಾದರೆ ಈ ದ್ವಾರಕಾನಾಥನಿಗಾದರೂ ನಿನ್ನ ಹೃದಯವೇ ನಿತ್ಯ ನಿವಾಸ ತಾಯಿ.
ಆಹಾ ಪೂಜ್ಯರೇ, ಇದು ನಿಜವೇ?
ನಿಜ ತಾಯಿ, ನೀನು ಸಾಕ್ಷಾತ್ ಭಕ್ತ ಸ್ವರೂಪ. ಶ್ರೀಕೃಷ್ಣನನ್ನ ಸತ್ಯಭಾಮಾವಲ್ಲಭನೆನ್ನುತ್ತಾರೆ ಅಷ್ಟೆ. ಆ ಸತ್ಯಭಾಮಾದೇವಿಗಾದರೂ ಸ್ವಾರ್ಥವೇ ಆಭರಣ. ಸ್ವಾರ್ಥವಾದ ಪ್ರೇಮಕ್ಕಿಂತಲೂ ನಿರ್ಮಲವಾದ ಭಕ್ತಿಯೇ ಅತಿಶಯವೆಂಬ ಸತ್ಯ ಆ ಸತ್ಯಭಾಮಾದೇವಿಗೆ ಅರಿಯದು. ಆದಿಯಿಂದಲೂ ನಿಸ್ವಾರ್ಥ ಮನೋಭಾವದಿಂದ ಅಸಾಧ್ಯವಾದ ಕಾರ್ಯಗಳನ್ನು ಸಾಧಿಸುತ್ತಾ ಬಂದ ನಿನಗೆ ನಿನ್ನನ್ನು ದೂಷಿಸುವುದೇ ಆ ಸತ್ಯಭಾಮೆಗೆ ಸ್ವಇಚ್ಛೆಯಾಗಿ. ಆ ಸತ್ಯಭಾಮಾದೇವಿಗಾದರೂ ತನ್ನ ಸ್ವಾರ್ಥ ಪ್ರೇಮದಿಂದ ಕೃಷ್ಣನನ್ನು ಬಂಧಿಸಿ ತನ್ನ ಅಂಕೆಯಲ್ಲಿರಿಸಿಕೊಳ್ಳಬೇಕೆಂಬ ದುರುದ್ದೇಶ.
ನಾರದರೇ!
ನಾರಾಯಣ ನಾರಾಯಣ.
ನಿಮಗೆ ಯಾವಾಗಲೂ ನನ್ನ ಮತ್ತು ನನ್ನ ಆಚರಣೆಯ ಬಗ್ಗೆ ಪರಿಹಾಸ್ಯವಾದರೆ ಈ ರುಕ್ಮಿಣಿಯ ಪರಿಸ್ಥಿತಿಯನ್ನು ಪ್ರಶಂಸಿಸುವ ಪರಿಪಾಠವೇ ಹೆಚ್ಚಾಗಿ ಹೋಗಿದೆ. ನಿಮ್ಮ ಕುತಂತ್ರದಿಂದ ನನ್ನ ಮತ್ತು ನನ್ನ ಸ್ವಾಮಿಯನ್ನು ದೂರ ಮಾಡಲು ಕೋರುತ್ತಿರುವಿರಿ. ಅಂತಃಪುರದಲ್ಲಿ ಕಲಹವನ್ನು ಪ್ರೇರೇಪಿಸುವ ಯಾರೇ ಆಗಲಿ ಅವರಿಗೆ ಗೌರವ ಸಲ್ಲದು. ಜಾಗ್ರತೆ!
ನಾರಾಯಣ ನಾರಾಯಣ.
ಸತ್ಯ, ವೃಥಾ ಮಹರ್ಷಿಗಳನ್ನೇಕೆ ದೂಷಿಸುವೆ? ಇದು ಅಕ್ಷಮ್ಯ.
ಸತ್ಯ, ಭಕ್ತಿ ವಶನಾದ ಯಾದವನು ಯಾರಿಗೂ ದೂರನಲ್ಲ, ಸರ್ವರಿಗೂ ಪ್ರಿಯನಾದವನು.
ಹಾ ಹಾ ಹಾ, ರುಕ್ಮಿಣೀ ದೇವಿ, ಸಾಕು ಸಾಕು. ನಿನ್ನ ವಿವೇಕದ ನುಡಿ ಮೆಚ್ಚಿಸದಿರು. ನೀನು ನಿನ್ನ ಭಕ್ತಿ ನಾನರಿಯೇನೆ. ಎಲ್ಲಿ ನನ್ನ ಸ್ವಾಮಿಯು ಸದಾ ನನ್ನ ಅಂತರದಲ್ಲೇ ಉಳಿದರೆ ನನ್ನ ವಶನಾಗಿ ನಿನ್ನನ್ನು ತಿರಸ್ಕರಿಸುವನೋ ಎಂಬ ಭೀತಿ ಅಲ್ಲವೇ ಚೇಷ್ಟೆ?
ಸತ್ಯ, ನನ್ನಲ್ಲಿ ಅಂತಹ ಗುಣಗಳನ್ನು ನೀನು ಎಂದಾದರೂ ಕಂಡಿರುವೆಯಾ? ಯಾದವನಿಗೆ ನನಗಿಂತಲೂ ನಿನ್ನ ಮೇಲೆ ಅತಿ ಹೆಚ್ಚು ಪ್ರೇಮ, ಮೋಹ. ಇವರ ಸರ್ವಸ್ವವೇ ನೀನೆಂದು ಭಾವಿಸಿರುವೆನು.
ಭಾವಿಸಿದರಷ್ಟೇ ಸಾಲದು ರುಕ್ಮಿಣೀ ದೇವಿ, ಅನುಭವಿಸಲು ಅವಡು ಸಿಕ್ಕಿದ್ದರೆ ಸಾಕು. ನನ್ನ ಸ್ವಾಮಿಯ ಪ್ರೇಮದಲ್ಲಿ ಅನ್ಯರಿಗೆ ಪಾಲಿಲ್ಲವೆಂದೇ ಗ್ರಹಿಸೇ ನಾನು ಅವರನ್ನು ಪ್ರೇಮಿಸಿದ್ದು, ವರಿಸಿದ್ದು ಸಹ. ಆದರೆ ಏನು ಪ್ರಯೋಜನ? ಒಂದು ಕ್ಷಣ ಇಲ್ಲಿದ್ದರೆ ಮತ್ತೊಂದು ಕ್ಷಣ ಅಲ್ಲಿ, ಮಗದೊಂದು ಕ್ಷಣ ಮತ್ತಿನ್ನೆಲ್ಲೋ. ಹುಟ್ಟುಗುಣವಾಗಿ ಬಂದ ಇವರ ಸಖ್ಯ ಬೇರೆವಾಗುವುದೇ? ನಿತ್ಯ ನಿರಂತರ.
ನಾರಾಯಣ ನಾರಾಯಣ.
ಓ ನಾರದರು, ತಾವಿನ್ನೂ ಇಲ್ಲೇ ಇರುವಿರೇನು? ತಮ್ಮ ಜೀವಿತ ತಪಸ್ಸೆಲ್ಲ ಪ್ರೇಮ ಜೀವಿಗಳ ದಾಂಪತ್ಯವನ್ನು ಭಂಗಗೈಯುವುದೇ ಏನೋ?
ಅಮ್ಮ ಸತ್ಯಭಾಮಾದೇವಿ, ನನ್ನ ತಪಸ್ಸೆಲ್ಲ ಲೋಕ ಕಲ್ಯಾಣಕ್ಕಾಗಿಯೇ.
ಲೋಕ ಕಲ್ಯಾಣವೇ? ಲೋಕ ಕಲ್ಯಾಣವೇ ನಿಮ್ಮ ಉದ್ದೇಶವಾಗಿದ್ದರೆ ಲೋಕಾತ್ರಯಗಳಲ್ಲಿ ಸಂಚರಿಸಬೇಕೇ ವಿನಃ ಈ ದ್ವಾರಕಾ ನಗರದತ್ತ ಬರುವುದಾದರೂ ಏಕೋ?
ಲೋಕ ಕಲ್ಯಾಣದ ನಿಗೂಢಾರ್ಥವೇ ರಹಸ್ಯ. ಒಮ್ಮೊಮ್ಮೆ ನನ್ನ ಆಗಮನವೂ ಅನಿವಾರ್ಯವೇ. ಲೋಕೋದ್ಧಾರಕನಾದ ಕೃಷ್ಣನನ್ನು ಕಂಡು ಲೋಕೋತ್ತರ ವಿಚಾರಗಳನ್ನು ಪರಾಮರಿಸಿ
ನಂತರ ಯಾವುದಾದರೂ ಸಂಕಷ್ಟಕ್ಕೆ ಸಿಲುಕಿಸಿ ತಾವು ಆನಂದಿಸುವುದು, ಇದೇ ಅಲ್ಲವೇ ನಿಮ್ಮ ಲೋಕ ಕಲ್ಯಾಣ?
ಮಾ ಸತ್ಯಭಾಮಾದೇವಿ, ನನ್ನ ಮಾತನ್ನು ಪೂರ್ಣವಾಗಿ.
ಹಾ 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 ಹಾ, ಸಾಕು. ನಿಮ್ಮ ಅತಿಸವಿ ನುಡಿಗಳು ನಾನು ಚೆನ್ನಾಗಿ ಬಲ್ಲೆನು. ಸಾಧ್ಯವಾದರೆ ಇಂದು ಮೊದಲುಗೊಂಡು ಈ ದ್ವಾರಕಾ ನಗರದತ್ತೇ ಅಲ್ಲ, ನಮ್ಮ ಮಂದಿರಕ್ಕೂ ನೀವು ಬರಬಾರದು. ತಾವಿನ್ನು.
ನಾರಾಯಣ.
ಸತ್ಯ, ನಾರದರ ಸಂಗತಿ ನಿನಗೆ ತಿಳಿಯದ್ದೇನಲ್ಲವಲ್ಲ?
ನಾರಾಯಣ ನಾರಾಯಣ.
ನನ್ನ ಸಂಗತಿ ನಿಮಗೆ ತಿಳಿದಿದ್ದರೆ ಸಾಕು. ನನ್ನ ಸ್ವಾಮಿಯು ನನ್ನವರೇ ಆಗಿದ್ದರೆ ನನ್ನ ಮಂದಿರಕ್ಕೆ ಬರುತ್ತೀರಿ, ಹೌದಲ್ಲವೇ?
ರುಕ್ಮಿಣಿ.
ಸ್ವಾಮಿ, ನನ್ನ ಅಭ್ಯಂತರವೇನೂ ಇಲ್ಲ.
ಸತ್ಯ, ಸತ್ಯ.
ಅದೌದು.
ಇದೇನ್ ಕೋಪ ಮನೋಹರೆ ಸದಾ ಚಲುವೆ ಲೀಲಾಕರೆ, ಇದೇನ್ ಕೋಪ ಮನೋಹರೆ. ಇದೇನ್ ಕೋಪ ಮನೋಹರೆ, ಸದಾ ಚೆಲುವೆ ಲೀಲಾಕರೆ, ಇದೇನ್ ಕೋಪ ಮನೋಹರೆ. ಶುಭಾಕರೆ ಸದಾ ರುಚಿರೆ, ಸತ್ಯ. ಶುಭಾಕರೆ ಸದಾ ರುಚಿರೆ, ವಿಭವರಿತ್ಯಲಾಲನೆ, ಇದೇನ್ ಕೋಪ ಮನೋಹರೆ. ಸದಾ ವಿನೋದವ ಬೀರುವ ಸತ್ಯ, ಸದಾ ವಿನೋದವ ಬೀರುವ ಮಧುರೋಕ್ತಿ ಸದನೆ ಮೋಹನೆ. ಸದಾ ವಿನೋದವ ಬೀರುವ ಮಧುರೋಕ್ತಿ ಸದನೆ ಮೋಹನೆ. ಕಳಾದರೆ ಕಳಾದರೆ ಕಲಾವಾಣಿಯೇ, ಕಳಾದರೆ ಕಲಾವಾಣಿಯೇ, ಕಾಂತಿಗುಂದಿಹ ವದನವ ಪೇಳಲೆ, ಕಾಂತಿಗುಂದಿಹ ವದನವ ಪೇಳಲೆ, ಇದೇ ಕೋಪ ಮನೋಹರೆ, ಸದಾ ಚೆಲುವೆ ಲೀಲಾಕರೆ, ಇದೇ ಕೋಪ ಮನೋಹರೆ. ಮನೋಹರೇ.